To my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆದಿ ಎದೇಳ್ತಿದಂಗೆ ತುಂಬಾ ಬೇಜಾರಾಗ್ತಾರೆ. ಒಂದೇ ಒಂದ್ ಘಟನೆ ಎಷ್ಟು ಬದಲಾವಣೆ ತಂದ್ಬಿಡ್ತಲ್ವಾ? ಘಟನೆಯಿಂದ ಎಲ್ಲಾ ಸಂಬಂಧನೂ ಹಾಳಾಗುತ್ತೆ. ನಿನ್ನೆವರೆಗೂ ಬೆಸ್ಟ್ ಫ್ರೆಂಡ್ ಅಂತ ಇದ್ವಿ, ಆದ್ರೆ ಇವತ್ತು ಅಂತ ಹೇಳಿ ಭಾಗ್ಯ ಕಟ್ಟಿದಂತ ಫ್ರೆಂಡ್ಶಿಪ್ ಅಣ್ಣ ಆದಿ ನೋಡಿ ಬೇಜಾರಾಗ್ತಾರೆ. ಹಾಗೆ ಕೋಪದಲ್ಲಿ ಆ ಫ್ರೆಂಡ್ಶಿಪ್ ಅಣ್ಣ ಕಿತ್ತಾಕಕ್ಕೆ ನೋಡ್ತಾರೆ. ಒಂದ್ ಕ್ಷಣದಲ್ಲಿ ಭಾಗ್ಯನ ನೆನಪಿಸ್ಕೊಂಡು ಸುಮ್ನಾಗ್ತಾರೆ. ಭಾಗ್ಯ ಹಾಗೂ ಪೂಜಾ ತರಕಾರಿ ತಗೊಂಡು ಆ ಕಡೆ ಬರ್ತಾ ಇರ್ತಾರೆ. ಪೂಜಾ ಎಲ್ಲಾನು ತಗೊಂಡಾಯ್ತು, ಕ್ಯಾರೆಟ್ ಅಂತ ತಗೊಂಡ್ರೆ ಎಲ್ಲ ಮುಗಿಯುತ್ತೆ, ಕ್ಯಾರೆಟ್ ಅಲ್ಲಿ ಸಿಗುತ್ತೆ ಅನ್ಸುತ್ತೆ ಬಾ ಅಂತ ಹೇಳಿ ಇಲ್ಲಿ ಭಾಗ್ಯ ಪೂಜಾನ ಕರ್ಕೊಂಡ್ ಬರ್ತಾರೆ ಮಾರ್ಕೆಟ್ಗೆ. ಹಾಗೆ ಅಲ್ಲಿದ್ದ ತರಕಾರಿ ಮಾರುವಂತ ಹೆಂಗ್ಸು ಹೇಳ್ತಿರ್ತಾರೆ, ಏನ್ ಭಾಗ್ಯ ಇತ್ತೀಚೆಗೆ ತರಕಾರಿ ಆಚೆನೆ ತಗೋತೀಯ ಅಲ್ವಾ, ನನ್ನ ಅಂಗಡಿಗೆ ಬರೋದನ್ನೇ ಬಿಟ್ಬಿಟ್ಟೆ ಅಲ್ವಾ ಅಂತ ಆ ಹೆಂಗ್ಸು ಭಾಗ್ಯನ ಕೇಳ್ತಾ ಇರ್ತಾರೆ. ಹಾಗೆಲ್ಲ ಏನು ಇಲ್ಲ ಅಕ್ಕ, ಒಂದೊಂದ್ಸಲಿ ಒಂದೊಂದ್ ಅಂಗಡಿಲಿ ತಗೋತೀನಿ, ಯಾರಿಗೂ ಏನೋ ಬೇಜಾರಾಗ್ಬಾರ್ದು ಅಂತ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಿ ಆ ಹೆಂಗ್ಸು ಸ್ಮೈಲ್ ಮಾಡ್ತಾರೆ. ಅಂದಂಗೆ ಭಾಗ್ಯ ನೆನ್ನೆ ಟಿವಿಲಿ ಬಂದಿತ್ತಲ್ಲ, ನೋಡಿ ತುಂಬಾ ಖುಷಿ ಆಯ್ತು. ಕಷ್ಟದಿಂದ ಬಂದವ್ರಿಗೆ ಅನುಭವಿಸೋ ಬಗ್ಗೆ ಕರುಣೆ ಇರುತ್ತೆ ಅಂತ ನಾನು ಕೇಳಿದ್ದೆ, ಅದಕ್ಕೆ ಉದಾಹರಣೆ ನೀನೇ ನೋಡು ಅಂತ ಹೇಳ್ತಾರೆ. ಹಾಗೆ ಪಕ್ಕದಲ್ಲಿರೋ ಹೆಂಗ್ಸು ಹೇಳ್ತಿರ್ತಾರೆ, ಏನಕ್ಕ ನೀವು ಬರೀ ಟಿವಿ ಬಂದಿರೋ ಬಗ್ಗೆ ಮಾತ್ರ ಹೇಳ್ತಿದ್ರಲ್ಲ, ಇವತ್ತು ನ್ಯೂಸ್ ಪೇಪರ್ ಅಲ್ಲಿ ಬಂದಿತ್ತು ಅದನ್ನ ಹೇಳ್ತಾ ಇಲ್ವಲ್ಲ, ನಿಮಿಷ ಇರಿ ತೋರಿಸ್ತೀನಿ ಅಂತ ಹೇಳಿ ನ್ಯೂಸ್ ಪೇಪರ್ ಅಲ್ಲಿ ಆದಿ ಭಾಗ್ಯ ಒಂದ್ ಹಳ್ಳಿಗೆ ಹೋಗಿ ಫಂಕ್ಷನ್ ಅಲ್ಲಿ ಗೆಸ್ಟ್ ಆಗಿ ಹೋಗಿರೋ ಫೋಟೋನ ತೋರಿಸ್ತಾರೆ. ಇದು ನೋಡಿ ಭಾಗ್ಯ ಅಂತೂ ಖುಷಿ ಪಡ್ತಾರೆ. ನೀವೆಲ್ಲರೂ ನೋಡಿ ಖುಷಿ ಪಡೋದು ನನ್ಗಂತೂ ಖುಷಿನೇ ಅಂತ ಭಾಗ್ಯ ಹೇಳ್ತಾರೆ. ಅಂದಾಗೆ ಭಾಗ್ಯ, ಅಂದಾಗೆ ಅವತ್ತು ನಿನ್ ಜೊತೆ ತರಕಾರಿ ತೋಡಕ್ಕೆ ಬಂದಿದ್ರಲ್ವಾ, ಅವರೇ ಅಲ್ವಾ ಅವರು ಅಂತ ಆ ಹೆಂಗ್ಸು ಕೇಳ್ತಾರೆ. ಹೌದಕ್ಕ ಅವರೇ ಅಂತ ಭಾಗ್ಯ ಹೇಳ್ತಾರೆ. ಅವತ್ತು ನಾನು ಅವ್ರನ್ನ ನೋಡಿ ನಮ್ ತರದ ವ್ಯಕ್ತಿನೇ ಅಂತ ನಾನ್ ಅನ್ಕೊಂಡಿದ್ದೆ, ಅಷ್ಟು ದೊಡ್ಡ ಮನೆಗೆ ಸೇರಿದವರ, ನನ್ಗಂತೂ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಅದು ನಿಜಾನೇ ಅಕ್ಕ, ಅವ್ರಿರೋ ರೀತಿ ಅವ್ರ್ ನಡ್ಕೊಳ್ಳೋ ರೀತಿ ನೋಡಿದ್ರೆ ಅವ್ರು ಅಷ್ಟು ದೊಡ್ಡ ಮನೆತನಕ್ಕೆ ಸೇರಿದವರು ಅಂತ ಅನ್ಸದೇ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಸರಿ ಭಾಗ್ಯ, ಇನ್ನೊಂದ್ಸಲಿ ಅವ್ರು ಬಂದಾಗ ಕರ್ಕೊಂಡ್ ಬಾ ಅಂತ ಆ ಹೆಂಗ್ಸು ಹೇಳ್ತಾರೆ. ಅವ್ರು ಇನ್ನೊಂದ್ಸಲಿ ಈ ಕಡೆ ಬರಲ್ಲ ಅಂತ ಪೂಜಾ ಹೇಳೇ ಬಿಡ್ತಾರೆ. ಆಗ ಆ ಹೆಂಗ್ಸು ಶಾಕ್ ಆಗ್ತಾರೆ. ಏನು ಬರಲ್ವಾ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲ ಅಕ್ಕ, ಸುಮ್ನೆ ತಮಾಷೆ ಮಾಡಿದ್ಲು, ಅವ್ರು ಬಂದಾಗ ನಾನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತರಕಾರಿನ ತಗೋತಾರೆ. ಆ ಕಡೆ ಕಿಚನ್ ಅಲ್ಲಿ ಕಿಶನ್ ಕಾಫಿನ ಮಾಡ್ಕೋತಿರ್ತಾರೆ. ಅದನ್ನ ಕನಿಕಾ ನೋಡ್ತಾರೆ. ಹೆಂಡತಿ ಇಲ್ಲ ಅಂತ ಹೇಳಿ ಸಾಹೇಬ್ರು ಬೆಳಗ್ಗೆ ಕಾಫಿನ ಮಾಡ್ಕೋತಿದ್ದಾರೆ. ಯಾವ್ದೇ ಕಾರಣಕ್ಕೂ ಇವನ್ ಮನ್ಸು ಹೆಂಡತಿ ಕಡೆ ವಾಲ್ಬಾರ್ದು, ಆತರ ಏನಾದ್ರು ಫಿಟ್ಟಿಂಗ್ ಇರ್ಬೇಕು ಅಂತ ಹೇಳಿ ಇಲ್ಲಿ ಕನಿಕಾ ಕಿಚನ್ಗೆ ಬರ್ತಾರೆ. ಬೆಳಗ್ಗೆ ಎದ್ದು ಕಾಫಿನ ಮಾಡ್ಕೋತಿದ್ಯಾ, ಯಾಕೆ ನಿನ್ ಹೆಂಡತಿ ಇನ್ನು ಎದ್ದಿಲ್ವಾ? ಆದ್ರೂ ನೀನಂತೂ ಗ್ರೇಟ್ ಹಸ್ಬೆಂಡ್ ಕಣೋ, ಅವಳು ಅಷ್ಟೆಲ್ಲ ತಪ್ಪು ಮಾಡಿದ್ರು ಅವಳು ಮಲ್ಗಿರೋ ಜಾಗಕ್ಕೆ ಕಾಫಿನ ತಗೊಂಡೋಗಿ ಕೊಡ್ತೀಯಲ್ಲ, ನಿಜವಾಗ್ಲೂ ನಿನ್ ತರ ಗಂಡ ಸಿಗೋದಕ್ಕೆ ಪೂಜಾ ಪುಣ್ಯ ಮಾಡಿರ್ಬೇಕು ಅಂತ ಕನಿಕಾ ಹೇಳ್ತಾರೆ. ಕನಿಕಾ ವಿಷಯ ಗೊತ್ತಿದೆ ಏನೇನೋ ಮಾತಾಡ್ಬೇಡ, ಪೂಜಾ ಮನೇಲಿಲ್ಲ ಅಂತ ಕಿಶನ್ ಹೇಳ್ತಾರೆ. ವಾಟ್, ಪೂಜಾ ಮನೇಲಿಲ್ವಾ, ಎಲ್ ಹೋದ್ಲು ಅಂತ ಕನಿಕಾ ಹೇಳ್ತಾರೆ. ಆದಿಬ್ರು ವಿಚಾರಕ್ಕೆ ಏನೋ ಕೋಪ ಬಂದಿತ್ತು, ಅದಕ್ಕೆ ಚೆನ್ನಾಗಿ ಬೈದೆ, ಕೋಪ ಮಾಡ್ಕೊಂಡು ಅವ್ರ ಅಕ್ಕನ ಮನೆಗೆ ಹೋಗಿದ್ದಾಳೆ ಅಂತ ಕಿಶನ್ ಹೇಳ್ತಾರೆ. ವಾಟ್, ಅವ್ರ ಅಕ್ಕನ ಮನೆಗೆ ಹೋಗಿದ್ದಾಳ? ಅಲ್ಲ ಪೂಜಾ ಏನ್ ಅನ್ಕೊಂಡಿದ್ದಾಳೆ ಗಂಡನ್ ಮನೆ ಅಂತ ಅಂದ್ರೆ ಬೇಕಾದಾಗ ಇರೋದಕ್ಕೆ ಬೇಕಾದಾಗ ಹೋಗೋದಕ್ಕೆ ಅಲ್ಲ ಕಣೋ, ಗಂಡನ್ ಮಾತನ್ನೇ ಸ್ವಲ್ಪನೂ ಲೆಕ್ಕಕ್ಕೆ ಇಲ್ವಾ? ನೀನೇನೋ ತಪ್ಪಿಲ್ದೆ ಬೈದ, ಅವಳು ತಪ್ಪು ಮಾಡಿದಕ್ಕೆ ಅಲ್ವಾ ಬೈದಿದ್ದು, ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ಅಂದ್ರೆ ಅವಳಿಗೆ ಗಂಡ ಭಕ್ತಿ ಏನು ಇಲ್ಲ ಅಂತ ಅರ್ಥ. ಅದು ಸರಿನೇ ಬಿಡು, ತಾಳಕ್ ತಕ್ಕಂತೆ ಕುಣಿಯೋ ಗಂಡ ಇದ್ರೆ ಭಯ ಭಕ್ತಿ ಎಲ್ಲಿರುತ್ತೆ ಹೇಳು ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಅಂತ ಕಿಶನ್ ಹೇಳ್ತಾರೆ. ನಂಗೆ ಸುಮ್ನೆ ಇರೋದಕ್ಕೆ ಆಗಲ್ಲ ಕಿಶನ್, ತಪ್ಪು ಮಾಡಿರೋದು ಅವಳು, ಬೈದ್ರು ಬೈಸ್ಕೊಂಡು ಸುಮ್ನೆ ಇರ್ಬೇಕು, ಬಿಟ್ಟು ಈ ತರ ಮನೆ ಬಿಟ್ಟು ಹೋದ್ರೆ ಏನ್ ಸರಿ ಇರುತ್ತೆ ನೀನೇ ಹೇಳು, ಈ ತರ ಎಲ್ಲ ಮಾಡಿದ್ರೆ ಓಡೋಗಿ ಅವಳು ಕಾಲಿಡಿತೀಯ ಅಂತ ಗೊತ್ತು, ಅದಕ್ಕೋಸ್ಕರ ಈ ತರ ಮಾಡಿದಾಳೆ ಅಂತ ಕನಿಕಾ ಹೇಳ್ತಾರೆ. ಕಿಶನ್ಗೆ ಕೋಪ ನೋಡುತ್ತೆ. ವಾಟ್, ನಾನು ಹೋಗಿ ಅವಳ ಕಾಲ್ನ ಹಿಡಿಬೇಕಾ ಅಂತ ಕಿಶನ್ ಹೇಳ್ತಾರೆ. ಹೌದು, ಯಾಕೆಂದ್ರೆ ನೀನು ಅವಳನ್ನ ತುಂಬಾ ಪ್ರೀತಿ ಮಾಡ್ತೀಯಲ್ಲ ಅದಕ್ಕೆ, ಪಾಪ ನಿನ್ಗೂ ಅವಳನ್ನ ಬಿಟ್ಟಿರಕ್ಕೆ ಆಗೋದಿಲ್ವಲ್ಲ, ಇನ್ನ ವೀಕ್ ಪಾಯಿಂಟ್ ಅವಳಿಗೆ ಪ್ಲಸ್ ಪಾಯಿಂಟ್, ಅವಳಿಗೆ ಚೆನ್ನಾಗ್ ಗೊತ್ತು ನೀನು ಸಂಜೆವರೆಗೂ ಸುಮ್ನಿರ್ತೀಯ, ಆಮೇಲೆ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀಯ ಅಂತ. ನೀನ್ ಆಮೇಲೆ ಅವಳ ಹತ್ರ ಹೋಗಿ ಪೂಜಾ ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ಮನೆ ಬಾ ಅಂತ ಹೇಳಿ ಬೆಗ್ ಮಾಡ್ಕೋತೀಯ, ಅವಳು ಆತರ ಹೇಳಿ ಅಂತ ಹೇಳಿ ವೇಟ್ ಮಾಡ್ತಿದ್ದಾಳೆ. ಒಂದ್ ವಿಷಯ ಗೊತ್ತಾ, ನೀನು ಅಂತವನೇ ಹೋಗೇ ಹೋಗ್ತೀಯಾ, ಹೋಗು ಹೋಗು ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಪ್ಲೀಸ್ ಸುಮ್ನೆ ಇರ್ತೀಯಾ, ಮೊದ್ಲೇ ಬೇಜಾರಿದ್ದೀನಿ, ಮತ್ತೆ ಬೇಜಾರ್ ಮಾಡ್ಬೇಡ ಅಂತ ಕಿಶನ್ ಹೇಳ್ತಾರೆ. ಹೆಂಡತಿಗೆ ಬೈದ್ರೆ ನಿಂಗೆ ಬೇಜಾರಾಗುತ್ತೆ ಅಲ್ವಾ, ಅವಳೇನು ನನ್ ಶತ್ರು ಅಲ್ಲ, ಬಟ್ ಈ ತರ ಮಾಡಿದಾಳಲ್ವಾ, ನಂಗೂ ಬೇಜಾರಾಗುತ್ತೆ ಅಂತ ಕನಿಕಾ ಹೇಳ್ತಾರೆ. ಮೊದ್ಲೇ ಇರಿಟೇಷನ್ ಅಲ್ಲಿ ಇದ್ದೀನಿ, ಯಾಕೆ ಟ್ರಿಗರ್ ಮಾಡ್ತಿದ್ಯಾ ನೀನು ಅಂತ ಕಿಶನ್ ಹೇಳ್ತಾರೆ. ನಾನು ಟ್ರಿಗರ್ ಮಾಡ್ತಿಲ್ಲ ಕಣೋ, ನನ್ ಬ್ರೋನ ಇರಿಟೇಟ್ ಮಾಡ್ತಿರೋದು, ನಂಗಂತೂ ಒಂಚೂರು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ತುಂಬಾ ಹರ್ಟ್ ಆಗ್ತಿದೆ ಅಂತ ಕನಿಕಾ ಹೇಳ್ತಾರೆ. ಯಾರ್ ನನ್ನನ್ನ ಇರಿಟೇಟ್ ಮಾಡ್ತಿರೋದಿಲ್ಲಿ ಅಂತ ಕಿಶನ್ ಹೇಳ್ತಾರೆ. ಅಯ್ಯೋ ಅಷ್ಟು ಗೊತ್ತಾಗ್ತಿಲ್ವೇನೋ, ಅವಳು ಆ ಮನೆಗೆ ಹೋಗಿ ಆಟಿಟ್ಯೂಡ್ ನ ತೋರಿಸ್ತಿದ್ದಾಳೆ, ನಿಂಗೆ ಅಷ್ಟೊಂದು ಡೌಟ್ ಇದೆ ಅವಳಿಗೆ ಕಾಲ್ ಮಾಡಿ ನೋಡು, ಅವಳಂತೂ ಕಾಲ್ ಪಿಕ್ ಮಾಡಲ್ಲ, ನನ್ ಗಂಡಗೆ ಬಿಟ್ಟಿರಕ್ಕಾಗ್ದೆ ಅವನಾಗ ಅವನೇ ಕಾಲ್ ಮಾಡ್ತಿದ್ದಾನೆ ಅಂತ ಹೇಳಿ ಸುಮ್ನಾಗ್ತಾಳೆ. ನೀನ್ ಬೇಕಾದ್ರೆ ಫೋನ್ ನ ಮಾಡ್ ನೋಡು, ಅವಳು ಕಾಲ್ ನ ಪಿಕ್ ಮಾಡಲ್ಲ, ಆಟಿಟ್ಯೂಡ್ ತೋರ್ಸೇ ತೋರಿಸ್ತಾಳೆ ಅಂತ ಕನಿಕಾ ಹೇಳ್ತಾರೆ. ಇಲ್ಲ, ನಾನು ಅವಳಿಗೆ ಮತ್ತೆ ಕಾಲ್ ಮಾಡಲ್ಲ ಅಂತ ಕಿಶನ್ ಕೋಪ ಮಾಡ್ಕೋತಾರೆ. ಈ ಆಟಿಟ್ಯೂಡ್ ಎಲ್ಲ ಒಂದಿನ ಅಷ್ಟೇ, ನಾಳೆ ಬೆಳಗ್ಗೆ ಆಗ್ತಿದಂಗೆ ಮತ್ತೆ ಹೆಂಡತಿ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತೆ. ಅವಳ ಹತ್ರ ಹೋಗಿ ತಪ್ಪಾಯ್ತು ಪೂಜಾ ಅಂತ ಹೇಳಿ ಕರ್ಕೊಂಡ್ ಬರ್ತೀಯ, ಆಮೇಲೆ ನಮ್ಮ ಮನೆಗೆ ಬರ್ತಿದ್ದಂಗೆ ಅವಳಿಗೆ ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ತೀಯ. ಅಲ್ಲ ಕಿಶನ್, ನಿಂಗ್ ಸ್ವಲ್ಪನೂ ಸ್ವಾಭಿಮಾನ ಇಲ್ವಾ ಅಂತ ಕನಿಕಾ ಹೇಳ್ತಿದಂಗೆ ಕಿಶನ್ಗಂತೂ ತುಂಬಾನೇ ಕೋಪ ಬರುತ್ತೆ. ಬಿಡು, ಅದು ವಿಷಯನೇ. ನನ್ ಪ್ರಕಾರ ಆ ಪೂಜೆಗೆ ನಿನ್ ವೀಕ್ನೆಸ್ ಚೆನ್ನಾಗಿ ಗೊತ್ತು, ನನಗೆ ನನ್ನನ್ನ ಬಿಟ್ಟಿರಕ್ಕಾಗಲ್ಲ, ನನ್ನನ್ನ ಹುಡ್ಕೊಂಡ್ ಬಂದೇ ಬರ್ತಾನೆ ಅಂತ ಸುಮ್ನಾಗ್ತಾನೆ ಅಂತ ಕನಿಕಾ ಹೇಳ್ತಿದಂಗೆ ನೋ, ನಾನಂತೂ ಅವಳನ್ನ ಹುಡ್ಕೊಂಡು ಹೋಗೋದಿಲ್ಲ, ಹಾಗೆ ಕರ್ಕೊಂಡು ಬರೋದು ಇಲ್ಲ, ನಾನ್ ಸ್ವಲ್ಪ ಹೊತ್ತು ದಿನ ಸುಮ್ನೆ ಇದ್ರೆ ಅವಳಾಗೆ ವಾಪಸ್ ಬರ್ತಾಳೆ, ನಾನ್ ಯಾವ್ದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳಿ ಕಿಶನ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಬೆಂಕಿ ಹಚ್ಚಾಯ್ತು. ಆ ಪೂಜಾ ಪರ್ಮನೆಂಟ್ ಆಗಿ ತವ್ರ ಮನೇಲೇ ಇರ್ತಾಳೆ, ಆ ತರ ಏನಾದ್ರು ಪ್ಲಾನ್ ಮಾಡ್ಬೇಕಲ್ಲ ಅಂತ ಕನಿಕಾ ಹೇಳ್ತಾರೆ. ಆ ಕಡೆ ಭಾಗ್ಯ ಪೂಜಾ ಮಾತಾಡ್ಕೊಂಡು ಬರ್ತಿರ್ತಾರೆ. ಅಲ್ಲ ಪೂಜಾ, ಅವ್ರ ಹತ್ರ ಯಾಕೆ ಎಲ್ಲಾ ವಿಷಯ ಹೇಳಕ್ ಹೋದೆ ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ಬೇಕು ಅಂತ ಹೇಳಿದಲ್ಲ ಅಕ್ಕ, ಮಿಸ್ ಆಗಿ ಅಂತ ಪೂಜಾ ಹೇಳಕ್ ಬರ್ತಾರೆ. ಸರಿ ಬಿಡು ಪೂಜಾ, ನೋಡು ಈ ವಿಷಯ ಇನ್ ಮುಂದೆ ಆದಷ್ಟು ನಮ್ಮಲ್ಲೇ ಇರ್ಲಿ ಆಯ್ತಾ. ಹಾಗೆ ಇನ್ನೊಂದ್ ವಿಷಯ ಪೂಜಾ, ನಿನ್ನ ಕಿಶನ್ ಜಗಳನ ಆದಷ್ಟು ಬೇಗ ಸರಿ ಮಾಡ್ಕೊಂಡು ಮನೆಗೆ ವಾಪಸ್ ಹೋಗೋ ಕಡೆ ಗಮನ ಕೊಡು ಅಂತ ಭಾಗ್ಯ ಹೇಳ್ತಾರೆ. ಅಂದ್ರೆ ಏನಕ್ಕ ನಿನ್ ಮಾತಿನ ಅರ್ಥ, ನಾನು ನಿಂಗೆ ಭಾರ ಆಗ್ತಿದ್ದೀನ ಅಂತ ಪೂಜಾ ಹೇಳ್ತಾರೆ. ಪೂಜಾ ಏನೇನೋ ಮಾತಾಡ್ಬೇಡ್ವೆ, ನಾನ್ ಹೇಳಿದೆ ಬೇರೆ, ನೀನ್ ಅರ್ಥ ಮಾಡ್ಕೊಂಡಿದ್ದ ರೀತಿನೇ ಬೇರೆ. ನೋಡು ಪೂಜಾ, ಮದ್ವೆ ಆದ್ಮೇಲೆ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಡೋದು ಒಳ್ಳೇದಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ಇದೇನು ಸಣ್ಣ ವಿಷಯ ಅಲ್ಲ, ದೊಡ್ಡ ವಿಷಯನೇ. ಇದು ಸಣ್ಣ ವಿಷಯ ಯಾವಾಗ ಆಗ್ತಿತ್ತು ಗೊತ್ತಾ, ಬಾವ ಅವತ್ತು ನಮ್ಮ ಮನೆ ಮೇಲೆ ಮಿಡಲ್ ಕ್ಲಾಸ್ ಲೈಫ್ ಜೀವನ ಮಾಡ್ತಿದ್ರಲ್ಲ, ಅವಾಗ ಹೇಳಿದ್ರೇನೆ ಇದು ಸಣ್ಣ ವಿಷಯ ಆಗ್ತಿತ್ತು ಅಂತ ಪೂಜಾ ಹೇಳ್ತಾರೆ. ಸಣ್ಣ ವಿಷಯ ಆಗ್ತಿರ್ಲಿಲ್ಲ ಪೂಜಾ, ಇನ್ನೂ ಜಾಸ್ತಿ ಆಗ್ತಿತ್ತು. ತಾಂಡವ್ ಹಾಗೂ ಆದಿ ಅವ್ರ ಮಧ್ಯೆ ಇದ್ದಂತ ಸಂಬಂಧ ಹಾಳಾಗ್ತಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ತಾಂಡವ್ ಅವರು ಮನೆಗೆ ಬಂದು ಈ ವಿಷಯ ಎಲ್ಲೂ ಗೊತ್ತಾಗ್ಬಾರ್ದು ಅಂತ ಹೇಳಿದ್ರು. ಅದಕ್ಕೆ ಈ ವಿಷಯ ಮುಚ್ಚಿಟ್ಟಿದ್ದೆ. ಈ ವಿಷಯದಿಂದ ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ, ನಿಂಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೆ, ಸಾರಿ ಪೂಜಾ ಅಂತ ಭಾಗ್ಯ ಹೇಳ್ತಾರೆ. ಅಶೋಕ ಸಾರಿ ಎಲ್ಲ ಯಾಕೆ ಹೇಳ್ತಿದ್ಯಾ ನೀನು ಅಂತ ಪೂಜಾ ಹೇಳ್ತಾರೆ. ಕೇಳಬೇಕಲ್ಲ ಪೂಜಾ, ನನ್ನಿಂದ ನೀನು ಮನೆ ಬಿಟ್ಟು ಬರತರ ಆಯ್ತು ಅಂತ ಭಾಗ್ಯ ಹೇಳ್ತಾರೆ. ಹಾಗೇನಿಲ್ಲ ಅಕ್ಕ, ನನ್ನ ಮತ್ತೆ ಕಿಶನ್ ಜಗಳನ ನೀನು ಸೀರಿಯಸ್ ಆಗಿ ತಗೋಬೇಡ, ನಮ್ದೇನಿದ್ರು ಕೋಳಿ ಜಗಳ, ಅವನೇ ಬಂದು ನನ್ನನ್ನ ಕರ್ಕೊಂಡು ಹೋಗ್ತಾನೆ, ನೋಡ್ತಾ ಇರು ಅಂತ ಪೂಜಾ ಹೇಳ್ತಾರೆ. ಅಲ್ಲ ಪೂಜಾ, ನೀನೇ ಅವನ ಹತ್ರ ಜಗಳ ಆಡ್ಕೊಂಡ್ ಬಂದು ಅವನೇ ಬಂದು ಕರ್ಕೊಂಡು ಹೋಗ್ಬೇಕು ಅಂತ ಹೇಳೋದು ಎಷ್ಟು ಸರಿ ಹೇಳು ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ಇದೇನು ದೊಡ್ಡ ವಿಷಯ ಅಲ್ವೇ ಅಲ್ಲ, ಎಲ್ಲ ಸರಿ ಹೋಗುತ್ತೆ, ನೋಡ್ತಾ ಇರೋ, ಅವನಾಗ ಅವನೇ ಬಂದು ಕರ್ಕೊಂಡು ಹೋಗ್ತಾನೆ, ಸರಿನಾ ಬಾ ಹೋಗೋಣ ಅಂತ ಹೇಳಿ ಪೂಜಾ ಭಾಗ್ಯನ ಕರ್ಕೊಂಡ್ ಬರ್ತಾರೆ. ಹಾಗೆ ಇಲ್ಲಿ ಪೂಜಾ ರೂಮ್ ಅಲ್ಲಿ ಬಂದಿರ್ತಾರೆ. ಫೋನ್ ಅದೇ ಸಮಯಕ್ಕೆ ಬರ್ತಾರೆ. ನಂಗ್ ಗೊತ್ತು ಕಿಶು, ನೀನು ನನ್ನ ಮಿಸ್ ಮಾಡ್ಕೋತಿದ್ಯಾ ಅಂತ, ನೀನೇ ಕಾಲ್ ಮಾಡಿದ್ಯಾ ಅಂತ ಗೊತ್ತು ಕಣೋ, ನಾನು ನಿನ್ ಹೆಂಡತಿ ಕಣೋ, ನಿಂಗಿಂತ ಜಾಸ್ತಿ ಹಠ ಇರುತ್ತೆ, ನೀನಾಗ್ ನೀನೆ ಬಂದು ಬಾ ಪೂಜಾ ಮನೆಗೆ ಅಂತ ಕರೆಯೋರ್ಗು ನಾನು ಯಾವ್ದೇ ಕಾರಣಕ್ಕೂ ಮನೆಗೆ ಬರೋದಿಲ್ಲ ಅಂತ ಹೇಳಿ ಫೋನ್ ನೋಡ್ತಾರೆ. ಆ ಕಾಲ್ ಕನಿಕಾದಾಗಿರುತ್ತೆ. ಅರೆ ಇವಳಕ್ ನಂಗೆ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳಿ ಪೂಜಾ ಕಾಲ್ ರಿಸೀವ್ ಮಾಡ್ತಾರೆ. ಅದಕ್ಕೆ ಏನ್ ಮಾಡ್ತಿದ್ದೀರಾ ಅದಕ್ಕೆ ಇಲ್ದೆ ನಂಗಂತೂ ಟೈಮ್ ಪಾಸೇ ಆಗ್ತಿಲ್ಲ, ಅದಕ್ಕೆ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಕನಿಕಾ ಹೇಳ್ತಾರೆ. ನಾಟಕ ಮಾಡ್ಬೇಡ ಅಂತ ಪೂಜಾ ಹೇಳ್ತಾರೆ. ಆದ್ರೂ ಪೂಜಾ, ನೀನ್ ಇಷ್ಟು ಬೇಗ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ ಅಂತ ನಾನಂತೂ ಅನ್ಕೊಂಡೇ ಇರ್ಲಿಲ್ಲ. ಜೀವನ ಹೀಗಾಯ್ತು ಅಂತ ನೆನ್ಪಿಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ, ನೀನ್ ಅನ್ಕೊಂಡಾಗೆ ಏನೂ ಆಗಿಲ್ಲ, ಸುಮ್ನೆ ಓವರ್ ಆಗಿ ಮಾತಾಡ್ಬೇಡ. ಅರೆ ನಾನೆಲ್ಲಿ ಓವರ್ ಆಗಿ ಮಾತಾಡ್ತಿದ್ದೀನಿ, ಇರೋ ವಿಷಯ ಹೇಳಿದ್ದೀನಿ ಅಷ್ಟೇ ಅಂತ ಕನಿಕಾ ಹೇಳ್ತಾರೆ. ಏನು ಇರೋದನ್ನ ಹೇಳೋದು ಅಂತ ಪೂಜಾ ಕೇಳ್ತಾರೆ. ನೀನು ಮತ್ತೆ ಕಿಶನ್ ಜಗಳಾಡ್ಕೊಂಡಂತೆ ಅಂತ ಕಿಶನ್ ಹೇಳ್ದ. ಏನೋ ನಿನ್ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾನಂತೆ, ಹೌದಾ ಅಂತ ಕನಿಕಾ ಬೇಕು ಅಂತ ಪೂಜನ್ಗೆ ಕೋಪ ಬರ್ಸಕ್ಕೆ ಮಾತಾಡ್ತಾರೆ. ಪೂಜಾನು ಕೋಪ ಮಾಡ್ಕೋತಾರೆ. ನಾನೇನೋ ಇಬ್ರು ನಾರ್ಮಲ್ ಆಗಿ ಜಗಳ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡೆ, ಅವ್ನು ನೋಡಿದ್ರೆ ನಿನ್ನ ಮನೆಗೆ ಕರೆಯಲ್ಲ ಅಂತ ಹೇಳ್ತಿದ್ದಾನೆ ಅಂತ ಕನಿಕಾ ಹೇಳ್ತಾರೆ. ಪೂಜಾ ಶಾಕ್ ಆಗ್ತಾರೆ. ಹೇಳ್ತಿದ್ಯಾ ಅಂತ ಪೂಜಾ ಶಾಕ್ ಅಲ್ಲಿ ಹೇಳ್ತಾರೆ. ಹಾ ಪೂಜಾ, ನಾನು ನಿಜನೇ ಹೇಳ್ತಾ ಇದೀನಿ, ಕೋಪ ಮಾಡ್ಕೊಂಡು ಹೋಗಿರೋದು ಅವಳು, ನಾನ್ ಯಾಕೆ ಅವಳನ್ನ ಮನೆಗೆ ವಾಪಸ್ ಕರೀಲಿ ಅಂತ ಹೇಳ್ದ. ನನ್ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಅವಳೇ ವಾಪಸ್ ಬರ್ತಾಳೆ ಅಂತ ಹೇಳ್ದ. ಅದಕ್ಕೆ ನಾನು ಹೇಳ್ದೆ, ಗಂಡ ಹೆಂಡತಿ ಅಂದ್ಮೇಲೆ ಇದೆಲ್ಲ ಮಾಮೂಲಿ, ಕ್ಷಮಿಸು ಅಂತ ಹೇಳ್ದೆ. ಆದ್ರೆ ಅವ್ನ್ ಏನ್ ಹೇಳ್ದ ಗೊತ್ತಾ? ಅದೇನೇ ಆಗ್ಲಿ ಕನಿಕಾ, ಪೂಜಾನ ಮಾತ್ರ ಈ ಮನೆ ಹೊಸ್ಲನ್ನ ತುಳಿಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ದ ಅಂತ ಕನಿಕಾ ಹೇಳ್ತಾರೆ. ಪೂಜಾ ಕಣ್ಣೀರಾಗ್ತಾರೆ. ಪೂಜಾ, ಹೇಗಿದ್ರು ಕಿಶನ್ ಕರ್ಕೊ ಬರಲ್ಲ ಅಂತ ಹೇಳ್ತಿದ್ದಾರೆ, ನಿನ್ಗೆ ಸ್ವಲ್ಪ ಸ್ವಾಭಿಮಾನ ಕಡಿಮೆ ಅಲ್ವಾ, ನೀನೇ ಮನೆಗೆ ವಾಪಸ್ ಬಂದ್ಬಿಡು ಅಂತ ಕನಿಕಾ ಹೇಳ್ತಾರೆ. ಏನು, ನಾನು ಸ್ವಾಭಿಮಾನಿ ಅಲ್ವಾ? ನೋಡು, ಅವನೆಷ್ಟು ಸ್ವಾಭಿಮಾನಿನೋ ನಾನು ಅಷ್ಟೇ ಸ್ವಾಭಿಮಾನಿ, ಬಂದು ನನ್ನನ್ನ ಕರೆಯೋರ್ಗು ನಾನು ಬರೋದಿಲ್ಲ ಅಂತ ಹೇಳಿ ಪೂಜಾ ಕಾಲ್ ಕಟ್ ಮಾಡ್ತಾರೆ. ಕನಿಕಾ ಅಂತೂ ತುಂಬಾನೇ ಖುಷಿ ಆಗ್ತಾರೆ. ಹಾಗೆ ಆ ಕಡೆ ತಾಂಡವ್ ರೆಡಿ ಆಗ್ತಿರ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಬರ್ತಾರೆ. ನಿನ್ನೆ ನೋಡಿದ್ರೆ ಆಡಿ, ಇವಾಗ ನೋಡಿದ್ರೆ ಸುಮ್ನೆ ರೆಡಿ ಆಗ್ತಾ ಕೂತಿದ್ದಾನಲ್ಲ, ಏನ್ ಎಲ್ಲ ಮತ್ತು ಆದಿ ಅವ್ರ ಮುಂದೆ ಹೋಗಿ ಕೆಲ್ಸ ಕೇಳ್ತಾನ ಹೇಗೆ, ಹಾಗೇನಾದ್ರು ಆದ್ರೆ ನನ್ ಪ್ಲಾನ್ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲಿ ಅನ್ಕೊಂಡು ತಾಂಡವ್ ಹತ್ರ ಮಾತಾಡಕ್ಕೆ ಶ್ರೇಷ್ಠ ಹೋಗ್ತಾರೆ. ಏನ್ ತಾಂಡವ್, ಎಲ್ಲಾನು ಮರ್ತ್ಬಿಟ್ಟು ಮತ್ತೆ ಆಫೀಸ್ಗೆ ಕೆಲ್ಸ ಕೇಳಕ್ಕೆ ಹೋಗ್ತಿದ್ಯಾ? ಹಾಗೇನಾದ್ರು ಮಾಡಿದ್ರೆ ನಿನ್ ಕೋಪಕ್ಕೆ ಅರ್ಥನೇ ಇರಲ್ಲ, ಮತ್ತೆ ಭಾಗ್ಯ ವಿನಾದ್ಲು ಅಂತ ಅಂತ ಶ್ರೇಷ್ಠ ಹೇಳ್ತಿದ್ರೆ ನೋ ಅಂತ ಹೇಳಿ ತಾಂಡವ್ ಕೂಗಾಡ್ತಾರೆ. ನೋಡು ಈ ಗಾಯ ನೋಡು, ಕಡಿಮೆ ಆಗಿದ್ಯಾ ಇಲ್ಲ ತಾನೆ? ಈ ಗಾಯ ಹೇಗೆ ವಾಸಿ ಆಗಿಲ್ವೋ ಹಾಗೆ ಅವಳ ಮೇಲಿರೋ ಕೋಪ ಹಾಗೂ ದ್ವೇಷ ನಂಗಿನ್ನೂ ಕಡಿಮೆ ಆಗಿಲ್ಲ. ಹೋಗಿ ಅವಳ ಮುಖ ತುಂಬಾ ಉಗಿಲಿಲ್ಲ ಅಂದ್ರೆ ನನ್ ಮನ್ಸಿಗಂತೂ ನೆಮ್ಮದಿನೇ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ಅದಕ್ಕೆ ಇವಾಗ ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಇನ್ನೆಲ್ಲಿಗೆ, ಭಾಗ್ಯ ಇರೋ ಕಡೆ ಅಂತ ತಾಂಡವ್ ಹೇಳ್ತಾರೆ. ಹಾಗಾದ್ರೆ ನೀನು ನಿನ್ ಮನೆಗೆ ಹೋಗ್ತಾ ಇದೀಯಾ ಅಂತ ಶ್ರೇಷ್ಠ ಕೇಳ್ತಾರೆ. ಛೇ, ಆ ಮನೆಗೆ ಯಾರು ಹೋಗ್ತಾರೆ? ಅವಳು ಆಫೀಸಲ್ಲಿ ಇರ್ತಾಳೆ ಅಲ್ವಾ, ನಮ್ಮನ್ನ ಆಫೀಸಿಂದ ಕೆಲ್ಸದಿಂದ ತೆಗೆದ್ಬಿಟ್ಟು ಅವಳನ್ನ ತೆಗ್ದಿಲ್ಲ ಅಂತ ಹೇಳ್ದೆ ಅಲ್ವಾ? ಆಬ್ವಿಯಸ್ಲಿ ಇವಾಗ ಅವಳು ಆಫೀಸಲ್ಲೇ ಇರ್ತಾಳೆ. ಎಲ್ಲಾರ್ ಮುಂದೆ ಅವಳ ಮುಖಕ್ಕೆ ಮಂಗಳಾರತಿ ಮಾಡಿ ಮಾನ ಮರ್ಯಾದೆ ಹೋಗೋ ತರ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಏ ತಾಂಡವ್, ಟ್ರಸ್ಟ್ ಕಡೆ ಹೋಗ್ತಿದ್ಯಾ? ಹಾಗಾದ್ರೆ ನಾನು ಬರ್ತೀನಿ ಕಣೋ ಅಂತ ಶ್ರೇಷ್ಠ ಹೇಳ್ತಾರೆ. ನೀನಾ ನಿನ್ನನ್ನು ಕೆಲ್ಸದಿಂದ ತೆಗ್ದಿದ್ದಾರಲ್ವಾ, ನೀನ್ ಯಾಕೆ ಬರಕ್ ಹೋಗ್ತೀಯಾ ಅಂತ ತಾಂಡವ್ ಹೇಳ್ತಾರೆ. ಏ ತಾಂಡವ್, ಇನ್ನು ಅಫಿಷಿಯಲ್ ಆಗಿ ಹೇಳಿಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಓ ಹೌದಾ, ಸರಿ ಹಾಗಿದ್ರೆ ಲೈವ್ ಆಗಿ ಅವಳ ಮುಖಕ್ಕೆ ಮಂಗಳಾರತಿ ಮಾಡೋದನ್ನ ನೋಡ್ಬಾ. ಏನೋ ನನ್ನ ಕೆಲಸದಿಂದ ತೆಗ್ದಾಕ್ಬಿಟ್ಟೆ ಅಂತ ಹೇಳಿ ಅವಳು ಬೀಗ್ಬೋದು, ಆದ್ರೆ ನಾನಿಲ್ಲ ಅಂದ್ರೆ ಆ ಪ್ರಾಜೆಕ್ಟ್ ಏನ್ ನಡೆಯಲ್ಲ ಅಂತ ಸ್ವಲ್ಪ ರಿಯಲೈಸ್ ಆಗ್ಲಿ ಅಂತ ತಾಂಡವ್ ಹೇಳ್ತಾರೆ. ಆ ಕಡೆ ಪೂಜಾ ಕಣ್ಣೀರಾಗ್ತಾ ಆಚೆ ಬರ್ತಾರೆ. ಅದನ್ನ ಭಾಗ್ಯ ನೋಡ್ತಾರೆ. ಈ ಪೂಜಾ, ಏನೇ ಆಯ್ತು, ಯಾಕೆ ಹೇಳ್ತಿದ್ಯಾ ಅಂತ ಭಾಗ್ಯ ಹೇಳ್ತಾರೆ. ಏನಿಲ್ಲ ಅಕ್ಕ, ನಾನು ಆರಾಮಾಗಿದ್ದೀನಿ ಅಂತ ಪೂಜಾ ಹೇಳ್ತಾರೆ. ಸುಮ್ನೆ ಏನೇನೋ ಹೇಳ್ಬೇಡ, ನೀನ್ ಹೇಳ್ತಿರೋದನ್ನ ನಾನ್ ನೋಡ್ದೆ ಅಂತ ಹೇಳಿ ಭಾಗ್ಯ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಸುನಂದ ಅವರು ಬರ್ತಾರೆ. ಪೂಜಾ, ನಿನ್ನನ್ನೇ ಕೇಳ್ತಿರೋದು, ಏನಾಯ್ತು ಹೇಳು ಅಂತ ಭಾಗ್ಯ ಹೇಳ್ತಾರೆ. ಅದು ಕಿಶನ್ ನನ್ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾನಂತೆ, ಅದೇನೇ ಆದ್ರೂ ನನ್ನನ್ನ ಕರ್ಕೊಂಡು ಹೋಗಕ್ಕೆ ಬರಲ್ಲ ಅಂತ ಹೇಳಿದಾನಂತೆ, ಮನೆ ಹೊಸಲು ತುಳಿಯಕ್ಕೂ ಬಿಡಲ್ವಂತೆ ಅಂತ ಪೂಜಾ ಹೇಳ್ತಾರೆ. ಅದಕ್ಕೆ ಕಣೆ ನಿಂಗೆ ಹೇಳಿದ್ದು, ಅವ್ನ್ ಫೋನ್ ಮಾಡಿದಾಗ ಫೋನ್ ಎತ್ತಿ ಮಾತಾಡು ಅಂತ. ನನ್ ಮಾತನ್ನ ನೀವ್ ಎಲ್ಲಿ ಕೇಳ್ತೀರಾ? ನಿಮ್ ಒಳ್ಳೇದಕ್ಕೆ ಹೇಳಿದ್ರೆ ನಿಮ್ಗೆ ನನ್ ಮಾತು ಅರ್ಥನೇ ಆಗಲ್ಲ ಅಲ್ವಾ ಅಂತ ಹೇಳಿ ಸುನಂದ ಅವರು ಬೈತಾರೆ. ನಮ್ಮ ಇಷ್ಟು ದೊಡ್ಡದಾಗುತ್ತೆ ಅಂತ ನನ್ಗೇನ್ ಗೊತ್ತು ಅಂತ ಪೂಜಾ ಹೇಳ್ತಾರೆ. ಪೂಜಾ, ಇದನ್ನೆಲ್ಲ ಯಾರು ಹೇಳಿದ್ದು ನಿನ್ನ ಹತ್ರ ಅಂತ ಭಾಗ್ಯ ಕೇಳ್ತಾರೆ. ಕನಿಕಾ ಅಂತ ಪೂಜಾ ಹೇಳ್ತಾರೆ. ಕನಿಕಾ ಹೇಳಿರ್ತಾಳೆ ಅಂದ್ರೆ ಅದೆಲ್ಲ ಸುಳ್ಳೆ ಆಗಿರುತ್ತೆ. ಕಿಶನ್ ಹತ್ರ ಎಲ್ಲ ಮಾತಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಪೂಜಾ, ಅಂತ ಭಾಗ್ಯ ಹೇಳ್ತಾರೆ. ಹೌದಕ್ಕ, ನನ್ಗೂ ಅದೇ ನಂಬಿಕೆ ಇದೆ, ಯಾಕೆಂದ್ರೆ ಕಿಶನ್ ನನ್ನನ್ನ ತುಂಬಾ ಇಷ್ಟಪಡ್ತಾನೆ ಅಂತ ಪೂಜಾ ಹೇಳ್ತಾರೆ. ನೋಡ್ದ ಕಿಶನ್ ನಿನ್ನ ಎಷ್ಟು ಇಷ್ಟಪಡ್ತಾನೆ ಅನ್ನೋದು ನಿನ್ಗೆ ಗೊತ್ತಿದೆ, ಆಮೇಲೆ ಬೇರೆಯವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು ಯಾಕೆ ತಲೆ ಕೆಡ್ಸ್ಕೊತಿದ್ಯಾ ಅಂತ ಭಾಗ್ಯ ಹೇಳ್ತಾರೆ. ಅದು ಅಕ್ಕ, ನಾನ್ ಮಾಡಿರೋದಕ್ಕೆ ಅವನು ಕೋಪ ಮಾಡ್ಕೊಂಡಿದ್ದಾನೆ, ಅದಕ್ಕೆ ಭಯ ಆಗ್ತಿದೆ ಅಕ್ಕ ಅಂತ ಪೂಜಾ ಹೇಳ್ತಾರೆ. ನೋಡು ಪೂಜಾ, ಸುಮ್ನೆ ನೀನ್ ಇಲ್ಲಿ ನಿಂತ್ಕೊಂಡು ಹಾಗಾಯ್ತು ಹೀಗಾಯ್ತು ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಫೋನ್ ಮಾಡು, ಫೋನ್ ಮಾಡಿ ಹೇಳಿದ್ರೆ ಅವನೇ ಏನಾಯ್ತು ಅಂತ ಹೇಳ್ತಾನಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ಭಯ ಆಗುತ್ತಕ್ಕ ಅಂತ ಪೂಜಾ ಹೇಳ್ತಾರೆ. ನಾನ್ ಮಾಡು ಅಂತ ಹೇಳ್ತಿದ್ದೀನಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಈ ಪೂಜಾ ಫೋನ್ ನ ಮಾಡ್ತಾರೆ. ಹಾಗೆ ಪೂಜಾ ಲೌಡ್ ಸ್ಪೀಕರ್ ಅಲ್ಲಿ ಇರ್ತಾರೆ. ಈ ಪೂಜಾ ಕೋಪದಲ್ಲಿ ಹೇಳ್ಬಿಡ್ತಾರೆ, ನೋಡಕ್ಕ ಇವನು ಕಾಲ್ ರಿಸೀವ್ ಮಾಡ್ತಿಲ್ಲ, ಎಷ್ಟು ಕೊಬ್ಬಿರ್ಬೇಕು ಇವನ್ಗೆ ಅಂತ ಪೂಜಾ ಹೇಳ್ತಾರೆ. ಅದನ್ನ ಕಿಶನ್ ಕೇಳಿಸ್ಕೊತಾರೆ. ಕಾಲ್ ರಿಸೀವ್ ಆಗಿರುತ್ತೆ. ಕೊಬ್ಬು ನನ್ಗಲ್ಲ ಕಣೆ ನಿನ್ಗಿರೋದು, ಯಾವಾಗ್ಲೂ ಪಿಜ್ಜಾ ಬರ್ಗರ್ ತಿಂತಿರ್ತೀಯಲ್ಲ ಅದಕ್ಕೆ ಕೊಬ್ಬು ಜಾಸ್ತಿ ಆಗಿದೆ ಅಂತ ಕಿಶನ್ ಹೇಳ್ತಾರೆ. ಬೇಡ ಕಿಶನ್, ಇರಿಟೇಟ್ ಮಾಡ್ಬೇಡ ಅಂತ ಪೂಜಾ ಹೇಳ್ತಾರೆ. ಇರಿಟೇಟ್ ಮಾಡ್ತಿರೋದು ನಾನಲ್ಲ ಪೂಜಾ, ನೀನು ಅಲ್ಲ, ನಾನು ಏನಂತೆ ಅಂತ ಹೇಳಿ ಅಲ್ಲೋಗಿ ಕೂತಿದ್ಯಾ ಅಂತ ಕಿಶನ್ ಹೇಳ್ತಾರೆ. ಇವಾಗೇನು ಕರ್ಕೊಂಡು ಹೋಗಕ್ಕೆ ಬರಲ್ವಾ ನೀನು ಅಂತ ಪೂಜಾ ಹೇಳ್ತಾರೆ. ನಾನ್ ಯಾಕೆ ಬರ್ಲಿ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಹಾಗಾದ್ರೆ ನಾನಿಲ್ಲ ಅಂತ ಹೇಳಿ ಫುಲ್ ಎಂಜಾಯ್ ಮಾಡ್ತಿದ್ಯಾ ನೀನು ಅಂತ ಪೂಜಾ ಹೇಳ್ತಾರೆ. ಹೌದೌದು, ಫುಲ್ ಎಂಜಾಯ್ ಮಾಡ್ತಿದ್ದೀನಿ ಅಂತ ಕಿಶನ್ ಹೇಳ್ತಾರೆ. ಹಾಗಿದ್ರೆ ಅವತ್ತು ನಾನಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಅಂತ ಹೇಳಿದೆಲ್ಲ ನಾಟಕನ ಅಂತ ಪೂಜಾ ಕೇಳ್ತಾರೆ. ನಿನ್ಗೆ ನನ್ನ ಬಿಟ್ಟಿರಕ್ಕೆ ಆಗುತ್ತೆ ಅಂತ ಹೇಳಿದ್ಮೇಲೆ ನಾನು ಅಭ್ಯಾಸ ಮಾಡ್ಕೋಬೇಕಲ್ವಾ, ಇನ್ನು ಎಷ್ಟ್ ಸಲ ಅಂತ ಈ ತರ ಕೋಪ ಮಾಡ್ಕೊಂಡು ಹೋಗ್ತೀವೋ ಯಾರಿಗ್ ಗೊತ್ತು ಅಂತ ಕಿಶನ್ ಹೇಳ್ತಾರೆ. ಕಿಶನ್, ನೀನ್ ಏನ್ ಹೇಳ್ತಿದ್ಯಾ, ನಿನ್ನಿಂದ ಈ ಮಾತುಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಪೂಜಾ ಹೇಳ್ತಾರೆ. ನಾನು ಅಷ್ಟೇ ಪೂಜಾ, ನಿನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಈ ತರ ಮನೆ ಬಿಟ್ಟು ಹೋಗ್ತೀಯಾ ಅಂತ ಅಂತ ಕಿಶನ್ ಹೇಳ್ತಿದ್ದಾಗೆ ಪೂಜಾಗಂತೂ ತುಂಬಾನೇ ಕೋಪ ಬರುತ್ತೆ. ಕಾಲ್ ನ ಕಟ್ ಮಾಡ್ತಾರೆ. ನೋಡಕ ಇವ್ನ ಹೀಗ್ ಮಾತಾಡ್ತಾನೆ ಅಂತ ಪೂಜಾ ಕೋಪ ಮಾಡ್ಕೋತಾರೆ. ಆ ಕಡೆ ಕಿಶನ್ ಕಾಲ್ ಕಟ್ ಮಾಡ್ಬಿಟ್ಲು ಅಂತ ಹೇಳಿ ಕೋಪಕ್ಕೆ ಮತ್ತೆ ಕಾಲ್ ಮಾಡ್ತಾರೆ. ಹಾಗೆ ಆ ಕಡೆ ಪೂಜಾ ಮತ್ತೆ ಕಾಲ್ ನ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಕಿಶನ್ ಮತ್ತೆ ಕಾಲ್ ಮಾಡ್ತಾರೆ. ಇಲ್ಲಿ ಪೂಜಾ ಕಾಲ್ ಕಟ್ ಮಾಡಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಫೋನ್ ಇಸ್ಕೊಂಡು ರಿಸೀವ್ ಮಾಡ್ತಾರೆ. ಲೊಕೇಶನ್ ಏನಿದೆಲ್ಲ ಪೂಜಾನು ಅಂತ ಭಾಗ್ಯ ಹೇಳಕ್ ಹೋಗ್ತಾರೆ. ಅದಕ್ಕೆ ಸ್ವಲ್ಪ ಫೋನ್ ನ ಸ್ಪೀಕರ್ ಹಾಕಿ ಅದಕ್ಕೆ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ಅಂತ ಭಾಗ್ಯ ಹೇಳ್ತಾರೆ. ಫೋನ್ ನ ಸ್ಪೀಕರ್ ಹಾಕಿ ಪೂಜನ್ ಹತ್ರ ಇಡಿ ಅಂತ ಕಿಶನ್ ಹೇಳ್ತಾರೆ ಅಂತ ಹೇಳಿ ಇಲ್ಲಿ ಭಾಗ್ಯ ಲೌಡ್ ಸ್ಪೀಕರ್ ಹಾಕ್ತಾರೆ. ಪೂಜಾ, ನಿನ್ನ ಪಡ್ಕೊಳಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ ಕಣೆ, ಅಷ್ಟೀಸಿಯಾಗಿ ನಿನ್ನ ಬಿಟ್ಕೊಡ್ತೀನ, ನೀನ್ ಯಾವತ್ತಿದ್ರು ನನ್ನವಳೆ, ನಿನ್ಗೋಸ್ಕರ ನಿನ್ ಬರೋರ್ಗು ಮುಂದೆನೆ ವೇಟ್ ಮಾಡ್ತಿರ್ತೀನಿ ಅಂತ ಇಲ್ಲಿ ಕಿಶನ್ ಹೇಳ್ತಿರ್ತಾರೆ. ಇಲ್ಲಿ ಕಿಶನ್ ಹೇಳ್ಬೇಕು ಅಂದ್ರೆ ಭಾಗ್ಯ ಮನೆ ಮುಂದೆನೆ ಕಾರಲ್ಲಿ ವೇಟ್ ಮಾಡ್ತಾ ಕೂತಿರ್ತಾರೆ. ಮನೆ ಮುಂದೆ ಬಂದು ನಿಂತಿದ್ದೀನಾದ್ರೂ ಕೇರ್ ಮಾಡ್ತಿಲ್ಲ ಅಲ್ವಾ, ಇನ್ನು ಎಷ್ಟು ಅಂತ ಕಾಯ್ಬೇಕು ನಾನು ಅಂತ ಕಿಶನ್ ಹೇಳ್ತಾರೆ. ಇದು ತುಂಬಾನೇ ಬೇಜಾರಾಗುತ್ತೆ. ಬಾಲ್ಕನಿ ಹತ್ರ ಬಂದ್ ನೋಡ್ತಾರೆ. ಕಿಶನ್ ನೋಡಿ ತುಂಬಾ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಮತ್ತೆ ಕಿಶನ್ ಕಾಲ್ ಮಾಡ್ತಾರೆ. ನಿನ್ಗೋಸ್ಕರ ಇಷ್ಟು ಕೆಳಗಡೆ ನಿಂತಿದ್ದೀನಿ, ಬೇಕು ಅಂದ್ರೆ ಇನ್ನು ಕೆಳಗಡೆ ಹೋಗ್ತೀನಿ, ವಾಪಸ್ ಬರ್ತೀಯ ಅಲ್ವಾ ಅಂತ ಕಿಶನ್ ಹೇಳ್ತಿದಂಗೆ ಇಲ್ಲಿ ಪೂಜಾ ಹೂ ಅಂತ ತಲೆ ಆಡಿಸ್ತಾರೆ. ಹಾಗೆ ಕೆಳಗಡೆ ಬಂದು ಪೂಜಾ ಕಿಶನ್ ತಪ್ಕೋತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.